Doddaballapura ಆಸ್ಪತ್ರೆಯಿಂದ ಸಿಬ್ಬಂದಿಗೆ ಸಂಬಳ ನೀಡದೆ ಬೀಗ ಜಡಿದ ಆರೋಪ. ಸಂಬಳ ನೀಡದೆ ಏಕಾಏಕಿ ಆಸ್ಪತ್ರೆಗೆ ಬೀಗ ಜಡಿದಿದ್ದಕ್ಕೆ ಸಿಬ್ಬಂದಿಯ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆ ಮುಂದೆ ಅಂಬೇಡ್ಕರ್ ಫೋಟೋ ಇಟ್ಟು ಧರಣಿ ನಡೆಸಿ ಸಿಬ್ಬಂದಿಯ ಆಕ್ರೋಶವನ್ನು ಹೊರಹಾಕಿದ್ದಾರೆ. ದೊಡ್ಡಬಳ್ಳಾಪುರ ನಗರದ ಸೆವೆನ್ ಹಿಲ್ಸ್ ಆಸ್ಪತ್ರೆ ಮುಂದೆ ಸಿಬ್ಬಂದಿಯ ಪ್ರತಿಭಟನೆ ನಡೆದಿದೆ. ಮೂರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಂತ ಏಕಾಏಕಿ ಬೀಗ ಜಡಿದಿದ್ದಾರೆ. ಆಸ್ಪತ್ರೆ ಮಾಲೀಕರು ಆಡಳಿತ ಮಂಡಳಿ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಸಂಬಳವಿಲ್ಲದೆ ಪರದಾಡುತ್ತಿರುವ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿಯಿಂದ ಪ್ರತಿಭಟನೆ ನಡೆದಿದೆ.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹೋರಾಟ ಸಂಬಳ ಸಿಗೋವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಸಂಬಳ ಸಿಗೋವರೆಗೂ ಹೋರಾಟ. ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನನ್ನ ಹೆಸರು ಹರ್ಷಿತಾ ಅಂತ. ಸೆವೆನ್ ಹಿಲ್ಸ್ ಹಾಸ್ಪಿಟಲ್ ಒಂದು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ಸರಿಯಾಗಿ ಸಂಬಳ ಕೊಡ್ತಿಲ್ಲ ಸರ್. ಕೇಳಿದ್ರೆ ಇವಾಗ ಕೊಡ್ತೀವಿ, ಅವಾಗ ಕೊಡ್ತೀವಿ, ಅರ್ಧ ಸಂಬಳ ಕೊಡ್ತಾರೆ, ಇನ್ನು ಅರ್ಧ ಸಂಬಳ ಮುಂದಿನ ತಿಂಗಳು ಕೊಡ್ತಾರೆ ಸರ್. ಇನ್ನು ಈ ತಿಂಗಳದು ಸಂಬಳ ಅಂದ್ರೆ ಇನ್ನು ಮುಂದಿನ ತಿಂಗಳು ಕೊಡ್ತಾರೆ. ಅದೇ ಆಗ್ತಿದೆ, ಮೂರು ತಿಂಗಳಿಂದ ಅದೇ ಆಗ್ತಿದೆ. ಇವಾಗ ಒಂದೂವರೆ ತಿಂಗಳಾಯ್ತು ಕ್ಲೋಸ್ ಮಾಡಿ. ನೈಟ್ ಅಂಡ್ ನೈಟ್ ಕ್ಲೋಸ್ ಮಾಡಿದ್ದಾರೆ ವಿತೌಟ್ ಎನಿ ಇನ್ಫಾರ್ಮೇಶನ್. ಹನ್ನೊಂದು ಐವತ್ತೆರಡಕ್ಕೆ ಮೆಸೇಜ್ ಹಾಕಿದ್ದಾರೆ, ನಾಳೆಯಿಂದ ಡ್ಯೂಟಿಗೆ ಬರಬೇಡಿ. ನೈಟಿಗೆ ಬಂದಿರೋ ಡ್ಯೂಟಿ ಅವ್ರನ್ನ ಮನೆ ಕಳ್ಸಿದ್ದಾರೆ ಸರ್. ಮನೆಗೆ ಹೋಗಿರೋರು ಏನ್ ಅನ್ಕೊಬೇಕು ಸರ್? ಮನೆಯಲ್ಲಿ ಹುಡುಗರ ಜೊತೆ ಬಂದ್ ಅವರು ಯಾರು ಇಲ್ಲ ಸರ್ ಬಿಡೋದಕ್ಕೆ. ಪಾಪ ಹುಡುಗರು ಬಿಟ್ಟಿದ್ದಾರೆ. ಮನೇಲಿ ಏನ್ ಅನ್ಕೊಂಡಿದ್ದಾರೆ, ಮನೇಲಿ ಇವರು ಕೆಲ್ಸಕ್ಕೆ ಹೋಗಿಲ್ಲ, ಹಂಗೆ ಹಿಂಗೆ ಅಂತ ಹೊಡ್ದು ಎಲ್ಲ ಮಾಡಿರ್ತಾರೆ ಅನ್ಕೊಳ್ಳಿ. ಇದು ಯಾರು ರೆಸ್ಪಾನ್ಸಿಬಿಲಿಟಿ? ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ ಸರ್. ಇವಾಗ ಫೋನ್ ಎತ್ತಿದ್ರು ಅನ್ಕೊಳ್ಳಿ, ಏಕವಚನದಲ್ಲಿ ಇಕ್ಕೆ ಫೋನು ನಿಂದೇನು ನೂರು ಇದ್ದಾವೆ ಅಂತಾರೆ. ನಾವೇನು ಎಲ್ಲ ಎಲ್ಲಿ ಹೋಗ್ಬೇಕು ಸರ್? ಏನ್ ಮಾಡ್ಕೊಂತೀಯ ಮಾಡ್ಕೊ ಅಂತ ಹೇಳ್ತಾರೆ ಸರ್.
ಇಂದು ನಾಳೆ ಅಂತ ದಿನಗಳು ತಳ್ಳಿ ಇದೀಗ ಆಸ್ಪತ್ರೆಗೆ ಬೀಗ ಜಡಿದಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಐವತ್ತಕ್ಕೂ ಅಧಿಕ ಜನ ಸಿಬ್ಬಂದಿಗೆ ನ್ಯಾಯವಾಗಿದ್ದು ನ್ಯಾಯ ಕೊಡಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆದಿದೆ.